Hi, hello friends, welcome back to my channel. ವೀಕ್ಷಕರೇ, ನಿನ್ನೆ ವಿಡಿಯೋದೊಳಗೆ ಐಹೊಳೆ ಒಂದು ಪ್ರವಾಸ ಮಾಡಿದಂಥ ಒಂದು ಭಾಗವನ್ನು ಬಿಟ್ಟೀನಿ, part 1 ಅಂಥೇಳಿ. ಇವತ್ತಿನ ವಿಡಿಯೋದೊಳಗೆ part 2 ಅಂಥೇಳಿ ಅದ ಐಹೊಳೆ ಒಂದು ಪ್ರವಾಸ ಮಾಡಿದಂಥ ಎರಡನೇ ವಿಡಿಯೋನ ಬಿಡಾಕತ್ತೀನಿ. ನೋಡ್ರಿ, ಇದು ಐಹೊಳೆ ಹತ್ರನ ಸ್ವಲ್ಪ ನೀರಾವರಿ ಅಂತ ಹೇಳ್ತೀವಲ್ಲ, ಅಂತಹ ಭೂಮಿಯಲ್ಲಿ ಮಾಡಿದಂತಹ ಕಬ್ಬಿನ ಬೆಳೆ ಶೂಟಿಂಗ್ ಮಾಡಿದ್ದಿದ್ದು. ನೋಡ್ರಿ, ಖಾಲಿ ಭೂಮಿಯೆಲ್ಲ ಏನು ಬೆಳೆ ಇಲ್ಲ, ಒಣಗಾಕತ್ತೈತಿ. ಸ್ವಲ್ಪ ನೀರಾವರಿ ಇದ್ದಿದ್ದಷ್ಟು ಬೆಳೆಗಳದಾವು, ಬಾಕಿ ಎಲ್ಲ ಬೆಳೆನೇ ಇಲ್ಲರಿ. ನೋಡ್ರಿ, ಮಣ್ಣೆಲ್ಲ ನೀರಿಗಾಗಿ ಮಳೆಗಾಗಿ ಹಾತೊರ್ಯಾಕತ್ತೈತಿ, ಅಂತಹ ಒಂದು ಸ್ಥಿತಿ ಆಗೈತಿ, ಮಳೆನೇ ಇಲ್ಲ. ನೋಡ್ರಿ, ಈ ಥರ ಇದು ಮಾಡಿದ್ಮೇಲೆ ಇದು ಐಹೊಳೆಯೊಳಗೆ ರೀ, ಇದು ದುರ್ಗಾ ದೇವಸ್ಥಾನ ಒಂದು ಆವರಣದೊಳಗೆ ಸಾಕಷ್ಟು ದೇವಸ್ಥಾನಗಳದಾವು. ನೋಡ್ರಿ, ಅದರೊಳಗಿರುವಂಥ ಇದು ಒಂದು ದೇವಸ್ಥಾನ. ಬೇರೆ ಬೇರೆ ದೇವಸ್ಥಾನ ಹೆಸರು ನನಗೇನು ಗೊತ್ತಿಲ್ಲ. ನಾ ಜಸ್ಟ್ ಹಂಗೆ ಇದು ಮಾಡೀನಿ, ವಿಡಿಯೋ ಮಾಡೀನಿ. ನೋಡ್ರಿ, ಈ ಥರ ಇತ್ತು. ಬಿಸಿಲಂತ್ರ ಭಾಳ ಇತ್ತು ರೀ, ಅಡ್ಡಾಡೋಕ್ಕೂ ಆಗ್ತಿದ್ದಿದ್ದಿಲ್ಲ. ಆಮೇಲೆ ಭಯಂಕರ ಅಂದ್ರೆ ಭಯಂಕರ ಬಿಸಿಲಿತ್ತು. ಬಿಸಿಲು ಹೋದ್ಮೇಲೆ ನಾವು ನೋಡ್ಬೇಕಂತಂದ್ರೆ ಟೈಮ್ ಸಾಲಂಗಿಲ್ಲ ಅಂಥೇಳಿ ನಾವು ಬಿಸಿಲಾಗ ನೋಡಕ್ಕೆ ನಿಂತೀವಿ. ನೋಡ್ರಿ, ಕಲ್ಲು ಎಲ್ಲ ನೆಲಕ್ಕೆಲ್ಲ ಕಲ್ಲುಗಳನ್ನು ಹಾಸಿದ್ದೈತಿ, ಅಂದ್ರೆ ಹೊದಿಸಿದ್ದೈತಿ. ಎಲ್ಲ ಕಲ್ಲಿಂದನ ದೇವಸ್ಥಾನಗಳು, ಕಂಪ್ಲೀಟಾಗಿ ಕಲ್ಲು ರೀ, ಮತ್ತೇನೂ ಇಲ್ಲ ಅದ್ರೊಳಗೆ. ಅಂತಹ ದೇವಸ್ಥಾನಗಳು. ಆಮೇಲೆ ಈ ದೇವಸ್ಥಾನದೊಳಗೆ ನಾವು ಹಿಂಗೆ ನೋಡ್ಕೊಂಬರತ್ತಿದ್ವಿ ರೀ. ಆಮೇಲೆ ಒಬ್ಬರು ಕುಂತಿದ್ರಲ್ಲೇ, ಕುಂತ ತಕ್ಷಣ ಅವ್ರನ್ನ ಹಂಗೆ ಮಾತಾಡ್ಸಿದ್ವಿ. ಅವ್ರು ಅದ ಲೋಕಲ್ದವ್ರು. ಅವ್ರನ್ನ ಹಂಗೆ ಮಾತಾಡ್ಸಿದ ತಕ್ಷಣ ನಮ್ಮ ತಂದೆಯವ್ರ ಬಗ್ಗೆ ಕೇಳಿದೀವಿ ರೀ ಅವ್ರಿಗೆ, ಹಿಂಗೆ ಗೊತ್ತದಾರನ ಅಂತ ಹೇಳಿ. ಅವ್ರಂದ್ರು ಹ್ಞೂ ಗೊತ್ತದಾರ ರೀ, ಅವ್ರ ಮನೆಯೊಳಗೆ ನಮ್ಮ ತಂದೆಯವರು ಕೆಲಸ ಮಾಡಿದ್ರು, ಹಿಂಗೆ ಭಾಳ ಚಲೋ ಮನುಷ್ಯ, ನಾವೆಲ್ಲ ಅವ್ರ ಮನ್ಯಾಗ ಊಟ ಮಾಡಿ ದೊಡ್ಡವರಾಗೀವಿ ಹಿಂಗೆ ಅಂತ ಹೇಳಿದರು. ಅದು ಕೇಳಿ ಭಾಳ ಸಂತೋಷ ಆತು ರೀ. ನಮ್ಮ ತಂದೆ, ನಮ್ಮ ಅಜ್ಜ, ಅವ್ರ ಮನೆತನದವರೆಲ್ಲ ಎಷ್ಟು ಮಂದಿಗೆ ಅನ್ನ ಕೊಟ್ಟಾರಲ್ಲ ಅವರು, ಎಷ್ಟು ಮಂದಿಗೆ ಸಹಾಯ ಮಾಡ್ಯಾರಲ್ಲ ಅಂಥೇಳಿ ಭಾಳ ಸಂತೋಷ ಆಯ್ತು.
ನೋಡ್ರಿ, ಈಗ ನಮ್ಮ ತಂದೆಯವರು ಇಲ್ಲ, ನಮ್ಮ ಅಜ್ಜವರು ಇಲ್ಲ. ಆದರೂ ಮಂದಿ ಅವ್ರು ನೆನೆಸ್ತಾರ ಅಂದ್ರೆ ಅವರೆಷ್ಟು ದೊಡ್ಡ ಕೆಲಸ ಮಾಡ್ಯಾರ ನೋಡ್ರಿ. ಅವ್ರು ಜನರಿಗೆ ಎಷ್ಟು ಸಹಾಯ ಮಾಡ್ಯಾರ ಅಂಥೇಳಿ ನಮ್ಗೆ ಗೊತ್ತಾಗುತ್ತೆ. ಈ ಇದ್ರೊಳಗೆ ಭಾಳ ಒಳ್ಳೆಯ ಮನುಷ್ಯ ಅಂಥೇಳಿ ಹಂಗೆಲ್ಲರೂ ಕರೀತಾರೆ. ಅಷ್ಟು ಚಲೋ ಇದ್ರಂತ ನಮ್ಮ ಅಜ್ಜ. ನಮ್ಮ ಅಜ್ಜ ನೋಡಿದ ನೆನಪಿಲ್ಲ ರೀ ನನಗೆ. ಭಾಳ ಸಣ್ಣಕಿದ್ದೆ ನಾನು ಅವ್ರು ತೀರ್ಕೊಂಡ್ರು. ಆಮೇಲೆ ನಾವು ನಮ್ಮ ತಂದೆಯವ್ರಂತೂ ಈಗ ಒಂದು 10-12 ವರ್ಷ ಆತ್ರಿ ಅವ್ರು ತೀರ್ಕೊಂಡು. ಹಾಗಾಗಿ ಎಲ್ಲರಿಗೂ ಗೊತ್ತೈತಿ, ನಮ್ಮ ಫ್ಯಾಮ್ಲಿ ಅಂದ್ರೆ ಎಲ್ಲರಿಗೂ ಗೊತ್ತೈತಿ. ಅದೇ ಹೇಳಾಕತ್ತಿದ್ದೇವ್ರು, ಇಲ್ಲಿ ಕುಂತಾರಲ್ರಿ ಇವ್ರ. ನಾವು ಹಂಗೆ ಜಸ್ಟ್ ಅವ್ರು ಕೇಳಿದ್ವಿ. ಕೇಳಿದ ಕೂಡಲೇ ಅವರು ಹಿಂಗೆ ಹೇಳಾಕತ್ತಿದ್ರು, ಹೌದ್ರಿ ಎಲ್ಲ ಗೊತ್ತದ ನಮ್ಗೆ, ಅವ್ರ ಮನ್ಯಾಗ ಕೆಲಸ ಮಾಡೀವಿ ನಾವು ಅಂತ ಹೇಳಿ. ಅದೆಲ್ಲ ಕೇಳಿದ್ಮೇಲೆ ಭಾಳ ಸಂತೋಷ ಆಯ್ತು. ಜೀವನ ಅಂದ್ರೆ 4 ದಿನ ಸಂತೆ ಅಂತ ಹೇಳ್ತೇವಲ್ರಿ. ಆ 4 ದಿನ ಸಂತೆಯೊಳಗೆ ನಾವಷ್ಟು ನಮ್ಮಷ್ಟಕ್ಕೆ ನಾವು ಬದುಕೋದಲ್ಲ, ಇನ್ನೊಬ್ರಿಗೆ ಒಂದು 4 ಮಂದಿಗೆ ಸಹಾಯ ಮಾಡಿ ಬದುಕಿದ್ದೀವಿ ಅಂದ್ರೆ ನಮ್ಮ ಹೆಸರು, ನಾವು ಸತ್ತ ಮೇಲೆ ಸಹಿತ ನಮ್ಮ ಹೆಸರು ಇರುತ್ತೆ ಅನ್ನೋದಕ್ಕೆ ನಮ್ಮ ತಂದೆಯವರ ಉದಾಹರಣೆ ಅಂತ ಹೇಳ್ಬೋದು. ನೋಡಿರಿ, ಅಂಥ ಮನಸ್ಥಿತಿಯನ್ನು ನಾವು ಇಟ್ಟುಕೊಂಡು ಬದುಕಬೇಕಾಗತ್ತೆ. ಯಾಕಂದ್ರೆ ಹುಟ್ಟು ಸಾವು ಸಾಮಾನ್ಯ, ಎಲ್ಲರಿಗೆ, ಎಲ್ಲರ ಜೀವನದಾಗೂ ಆಗೇ ಆಗುತ್ತೆ. ಈ ಹುಟ್ಟು ಸಾವಿನ ಮಧ್ಯೆ ಐತಲ್ರಿ ಈ ಒಂದು ಜರ್ನಿ, ಅದ್ರೊಳಗೆ ನಾವು ಏನು ಮಾಡಿದ್ವಿ, ಏನು ಸಾಧನೆ ಮಾಡಿದ್ವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ನಮ್ಮ ಕೈಲಾದಷ್ಟು ನಾವು ಎಫರ್ಟನ್ನು ಹಾಕಬೇಕಾಗತ್ತೆ, ಸಹಾಯವನ್ನು ಮಾಡಬೇಕಾಗತ್ತೆ. ಅಂದಾಗ ಮಾತ್ರ ನಾವು ಒಂದು ಪರಿಪೂರ್ಣ ಜೀವನವನ್ನು ಬದುಕಿದ್ವಿ ಅಂತ ಹೇಳಿ ನಮ್ಮಷ್ಟಕ್ಕೆ ನಾವಾದರೂ ಹೇಳ್ಕೊಬೋದು. ನಮ್ಮಷ್ಟಕ್ಕೆ ನಾವು ಸಮಾಧಾನ ಮಾಡಿಕೊಂಡ್ವಿ ಅಂದರೆ ಅದು ಬೇರೆಯವ್ರಿಗೆ, ಅದು ಬೇರೆಯವ್ರ ಬಾಯಿಂದ ನಾವು ಸತ್ತ ಮೇಲಾದರೂ ಕೇಳ್ಬೋದು, ಇದ್ದಾಗಾದರೂ ಬೇರೆಯವ್ರ ಬಾಯಿಂದ ಒಳ್ಳೆಯ ಮಾತುಗಳನ್ನು ಕೇಳ್ಬೋದು ಅಂತ ನನ್ನ ಅನಿಸಿಕೆ ಇದು. ನಾವೆಲ್ಲಿ ಹೋಗಿರ್ತೀವಿ, ಎಲ್ಲಿ ಹೋಗಿರಬೇಕು ಅಂಥೇಳಿ ಎಲ್ಲ ತೀರ್ಮಾನಗಳನ್ನು ಮಾಡೋದು ದೇವ್ರಂತ ನಾನು ವಿಶ್ವಾಸ ಹೊಂದಿದಂತಹ ವ್ಯಕ್ತಿ ರೀ. ಯಾಕಂದ್ರೆ ನಾವು ಜೀವನದಾಗ ಏನು ಅಂದ್ಕೊಂಡಿರ್ತೀವಿ ಅದು ಯಾವುದೂ ಆಗಂಗಿಲ್ಲ. ಆದ್ರೆ ಎಲ್ಲೆಲ್ಲಿ ಏನೇನು ಆಗಬೇಕು ಅಂಥೇಳಿ ಫಸ್ಟ ತೀರ್ಮಾನ ಮಾಡಿ, ನಮ್ಮ ಜೀವನ ಹಿಂಗೆ ನಡಿಬೇಕಂಥೇಳಿ ಅದು ಡಿಸೈಡ್ ಮಾಡವ ದೇವ್ರ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ನಾವು ಮೊದಲೇ ಎಲ್ಲ ಎಫರ್ಟ್ ಮಾಡ್ತೀವಿ ರೀ, ಅದು ಹಾಕ್ತೀವಿ, ಇದು ಹಾಕ್ತೀವಿ ಅಂತ ಏನೇನೋ ಮಾಡ್ತೀವಿ. ಆದ್ರೆ ಅದು ಯಾವುದೂ ಆಗಿರಂಗಿಲ್ಲ. ಆಗುವುದು ಎಲ್ಲೈತಿ ಅದು ಅಲ್ಲೇ ನಮ್ಮ ಲೈಫು ಹೋಗಿರ್ತೈತಿ. ನಮ್ಮದು ಎಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿರಂಗಿಲ್ಲ ಅಲ್ಲಿ ನಮ್ಮ ಜೀವನ ಹೊಕ್ಕಿರುತ್ತೆ. ಅಂದ್ರೆ ಇದೆಲ್ಲ ತೀರ್ಮಾನ ಮಾಡವ ಭಗವಂತ ಅಂಥೇಳಿ ನಾ ಅನ್ಕೊತೀನಿ ರೀ.
ನಮ್ಮ ಜೀವನದಲ್ಲಿ ನೋಡಿರಿ, ನಮ್ಗೆ ಎಲ್ಲಿ ಜೀವನ, ಎಲ್ಲಿ ಮದುವೆ ಆಗುತ್ತೆ, ಎಲ್ಲಿ ಜೀವನ ಮಾಡ್ತೀವಿ, ಎಲ್ಲಿ ಯಾರು ನಮ್ಮ ಮಕ್ಕಳಾಗಿ ಬರ್ತಾರೆ, ಯಾರು ನಮ್ಮ ಭಾಳ ಸಂಗಾತಿಯಾಗಿ ಬರ್ತಾರೆ, ಇದು ಯಾವುದು ನಮ್ಮ ಕೈಯಲ್ಲಿಲ್ಲ. ಅದೆಲ್ಲ ನಮ್ಮ ನಮ್ಮ ವಿಧಿ ಬರಹ ಅಂತ ಹೇಳ್ತೀವಲ್ಲ, ಹಂಗೆ ಒಂದು ವಿಶ್ವಾಸ. ಅದಕ್ಕೆ ಸಿಕ್ಕ ಜೀವನವನ್ನೇ ಸಿಕ್ಕ ಜೀವನದಲ್ಲಿ ನಾವು ಸಂತೋಷವಾಗಿ ಜೀವನವನ್ನು ಮಾಡಬೇಕು. ನನಗೆ ಅಂಥ ಜೀವನ ಸಿಕ್ಕಿಲ್ಲ, ನನಗೆ ಇಂಥ ಜೀವನ ಸಿಕ್ಕಿಲ್ಲ ಅಂಥೇಳಿ ಇರುವುದೆಲ್ಲವ ಬಿಟ್ಟು ಇರದೆಡೆಗೆ ನಡೆಯುವುದೇ ಜೀವನ. ನಮ್ಮ ಕಡೆ ಇರುತ್ತೆ ಲೈಫು, ಆದರೂ ಅದ್ರಲ್ಲಿ ಅಸಮಾಧಾನ ಹೊಂದಿ ನಮ್ಗೆ ಅಂಥದ್ದು ಬೇಕಿತ್ತು, ನಮ್ಗೆ ಇಂಥದ್ದು ಬೇಕಿತ್ತು ಅಂಥೇಳಿ ಇಲ್ಲದ ಚಿಂತೆಯನ್ನು ಮಾಡ್ತೀವಿ. ಅದು ಬಿಟ್ಟು ಇದ್ದಿದ್ದರಲ್ಲೇ ಸಂತೋಷ ಪಡುವಂತಹ ಮನಸ್ಥಿತಿಯನ್ನು ಹೊಂದಬೇಕು. ಆಗ ಮಾತ್ರ ನಾವು ಸಂತೋಷವಾಗಿರೋಕೆ ಸಾಧ್ಯ ಆಗುತ್ತೆ. ಇನ್ನೊಬ್ಬರು ನೋಡಿ ನಾವು ಸಂಕಟ ಪಡಲಾರ್ದೆ ಸಂತೋಷ ಪಡುವಂತಹ ಮನಸ್ಥಿತಿಯನ್ನು ಹೊಂದಬೇಕು. ಅವ್ರಿಗೆ ಹೆಂಗೆ ಲೈಫ್ ಐತಂದ್ರೆ ನನಗೂ ಒಂದಿನ ಒಳ್ಳೆಯ ಲೈಫ್ ಬಂದೇ ಬರುತ್ತೆ, ನನಗೂ ಒಳ್ಳೆಯ ಕಾಲ ಬಂದೇ ಬರುತ್ತೆ ಅಂಥೇಳಿ ಸಮಾಧಾನದಿಂದ ನಾವು ಹೋದ್ವಿ ಅಂದ್ರೆ ಡೆಫಿನೆಟ್ಲಿ ಒಳ್ಳೆಯ ಲೈಫು ಬಂದೇ ಬರುತ್ತೆ. ಕಾಲಚಕ್ರ ಅಲ್ರಿ, ಆ ಚಕ್ರದ ಇದ್ರೊಳಗೆ ಮೇಲಿದ್ದವರು ತಳಗೆ ಬರಲೇಬೇಕು, ತಳಗಿದ್ದವರು ಮೇಲೆ ಹೋಗಲೇಬೇಕು. ಹಂಗೆ ನಮ್ಮ ಜೀವನದೊಳಗೆ ಹಿಂಗೆ ಇದ್ದವರು ಹಿಂಗೆ ಇರ್ತಾರಂತಲ್ಲ, ಒಂದಿನ ಚೇಂಜ್ ಆಗೇ ಆಗುತ್ತೆ. ಬದಲಾವಣೆಯೇ ಜಗದ ನಿಯಮ. ವೀಕ್ಷಕರೇ, ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.